ಹರೇ ಕೃಷ್ಣ ಹಾಯ್ ಎವ್ರಿ ವನ್ ಎಲ್ಲರಿಗೂ ನಮಸ್ಕಾರ ನಾವು ಈ ವಿಡಿಯೋದಲ್ಲಿ ಭಗವದ್ಗೀತೆಯ ಮೊದಲನೇ ಅಧ್ಯಾಯದ ಹನ್ನೆರಡನೇ ಶ್ಲೋಕವನ್ನು ಕಲಿಯೋಣ ಇನ್ ದಿಸ್ ವಿಡಿಯೋ ವಿ ವಿಲ್ ಬಿ ಲರ್ನಿಂಗ್ ಭಗವದ್ಗೀತಾಸ್ ಫಸ್ಟ್ ಚಾಪ್ಟರ್ಸ್ ಟ್ವೆಲ್ತ್ ವರ್ಸ್ ಶ್ಲೋಕ ತಸ್ಯ ತಜ್ಞಾನುರು ವೃದ್ಧ ಪಿತಾಮಹ ಸಿಂಹನಾದಂ ವಿನದ್ಯೋ ಚೈಹಿ ಶಂಕಂ ದದ್ಮೌ ಪ್ರತಾಪವಾನ್ ಕನ್ನಡದ ಅನುವಾದ ಕುರುಕುಲ ಪಿತಾಮಹರಾದ ಮತ್ತು ಪ್ರತಾಪಶಾಲಿಗಳಾದ ಭೀಷ್ಮರು ಉಚ್ಚಸ್ವರದಿಂದ ಸಿಂಹನಾದವನ್ನು ಮಾಡಿ ಶಂಕವನ್ನು ಊದಿದರು ಇದರಿಂದ ದುರ್ಯೋಧನನಿಗೆ ಹರ್ಷವಾಯಿತು ಇಂಗ್ಲಿಷ್ ಟ್ರಾನ್ಸ್ಲೇಷನ್ ದೆನ್ ಭೀಷ್ಮ ದ ಗ್ರೇಟ್ ವಾಲಿಯಂಟ್ ಗ್ರ್ಯಾಂಡ್ಝೈರ್ ಆಫ್ ದ ಕುರು ಡೈನೆಸ್ಟಿ ದ ಗ್ರ್ಯಾಂಡ್ ಫಾದರ್ ಆಫ್ ದ ಫೈಟರ್ಸ್ ಬ್ಲೂ ಇಸ್ಕಾನ್ಶಲ್ ವೆರಿ ಲೌಡ್ಲಿ ಮೇಕಿಂಗ್ ಅ ಸೌಂಡ್ ಲೈಕ್ ದ ರೋರ್ ಆಫ್ ಅ ಲಯನ್ ಗಿವಿಂಗ್ ದುರ್ಯೋಧನ ಜಾಯ್ Thank you for watching this video please do like share subscribe our youtube channel thank you